ಸರ್, ಲೋಕಸಭೆ ಎಲೆಕ್ಷನ್ ಬರ್ತಾ ಇದೆ, ನಿಮ್ಗೆ ಯಾರು ಗೆಲ್ಬೇಕು ಅನ್ಸ್ತಾ ಇದೆ?
ಮೋದಿ ಗೆಲ್ಬೇಕು ಸರ್.
ಯಾಕೆ ಗೆಲ್ಬೇಕು ಸರ್?
ರಾಮ ಮಂದಿರ ಮಾಡಿದ್ರಿ ನಮ್ಮ ಲಿಂಗಾಯತ್ ಮಂದಿಗೆ ಎಲ್ಲ ಒಳ್ಳೆ ಕೆಲಸ ಮಾಡ್ಯಾರ. ನಮ್ಮ ಇಂಡಿಯಾದಾಗ ರಾಹುಲ್ ಗಾಂಧಿ ಬಂದ್ರು ಬರಲ್ಲ, ಒಟ್ಟೆ ಮೋದಿನೇ ಬರ್ಬೇಕು ನಮ್ಗೆ.
ಯಾಕೆ ಬರ್ಬೇಕು ಅಂತ ರೀಸನ್ ಏನೇನ್ ಮಾಡ್ತಾರೆ ಅಂತ ಹೇಳ್ಬೇಕು.
ಸರ್, ಮೋದಿ ಎಲ್ಲ ಒಳ್ಳೆ ಕೆಲಸ ಮಾಡ್ಯಾರ ಅವ್ರು. ನಮ್ಮ ಸಾಲಿ ಹುಡುಗರು ಎಲ್ಲ ಮಾಡ್ಯಾರಿ, ಆಯ್ತು, ನಮ್ಮ ಒಕ್ಕಲ್ತನ ಒಳ್ಳೆ ಮಾಡ್ಯಾರಿ, ಎಲ್ಲ ಒಳ್ಳೆ ಮಾಡ್ಯಾರ ಸರ್.
ಸರ್, ಮೋದಿ ಅವರು ಬ್ಲಾಕ್ ಮನಿನ ಹೊರಗಡೆ ತೆಗಿತೀನಿ ಅಂದ್ರು, ಅದೆಲ್ಲ ಈಚೆ ಬಂದೈತಾ?
ಮೋದಿನೇ ಸರ್. 2000 ರೂಪಾಯಿ ನೋಟ್ ಎಲ್ಲ ಬ್ಯಾನ್ ಮಾಡ್ರವ್ರಿ. ಚೊಲ್ ಚೊಲ್ ಮಂದಿ ಸಿಕ್ಕಾರ, ಗರೀಬ್ರು ಯಾರು ಸಿಕ್ಕಿಲ್ಲ ಅವ್ರ ಕೈಯಾಗ. ಎಲ್ಲ ಚೊಲ್ ಚೊಲೋ DK Shivakumar ಸಿಕ್ಕನ್ರಿ, ಖರ್ಗೆ ಶಿವಕರ್ ಸಿಕ್ಕನ್ರಿ, ಎಲ್ಲ ಸಿಕ್ಕಾರ. ಗರೀಬ್ರೊಂದು ಯಾರು ಸಿಕ್ಕಿಲ್ಲ ಅದ್ರಾಗ. 2000 ರೂಪಾಯಿ ನೋಟ್ ಬ್ಯಾನ್ ಮಾಡ್ರ ರೊಕ್ಕ ಅವರೇ ಹೋಗ್ಯಾರ ಹೊರಗೆ. ನಮ್ಮ ಮಂದಿ ಸಿಕ್ಕಾರ, ಗರೀಬ್ರೇ ಸಿಕ್ಕ, ಅವ್ರು ಯಾರು ಸಿಕ್ಕಿಲ್ಲ ಅವ್ರು ದೊಡ್ಡ ಮಂದಿ.
ಸರ್, 2000 ರೂಪಾಯಿ ನೋಟ್ ಬ್ಯಾನ್ ಆದಾಗ ದೊಡ್ಡ ದೊಡ್ಡ ಅಮೌಂಟ್ ಅವರೆಲ್ಲ ಅವ್ರು ಬ್ಯಾಂಕ್ಗಳಿಂದ ಟ್ರಾನ್ಸ್ಫರ್ ಮಾಡ್ಕೊಂಡ್ರೆ ಅವ್ರಿಗೇನು ಇನ್ಫೆಕ್ಟ್ ಆಗಿಲ್ಲ.
ಅವ್ರೆಲ್ಲ ಬ್ಯಾಂಕ್ ಮ್ಯಾನೇಜರ್ ಎಲ್ಲ.
ಅಲ್ಲಲ್ಲ, ಅವ್ರಿಗೆಲ್ಲ ಇನ್ಫೆಕ್ಟ್ ಆಗಿಲ್ಲ. ಲೋಕಲ್ ಅಲ್ಲಿ ಯಾರ್ಯಾರು ಕಾಮನ್ ಆಗಿರ್ತಾರೆ, ದಿನಕೂಲಿ ಮಾಡ್ತಾರೆ, ಅಂತವ್ರಿಗೆ ತೊಂದರೆ ಆಯ್ತು. ಅಂತಂದ್ರಲ್ಲಿ ನೀವು ಒಬ್ರು ಇರ್ತೀರಾ ಅಂತ ಅನ್ಕೊಂತೀನಿ, ಅವಾಗ ನಿಮ್ಗೆ ತೊಂದರೆ ಆಯ್ತಾ ಇಲ್ಲ?
ಹಾಂ ಸರ್, ತೊಂದರೆ ಆಗ್ಯದ್ರಿ. ಬ್ಯಾಂಕ್ದಾಗ ಹೆಂಗೆ ಮಾಡ್ಯಾರಿ, ದೊಡ್ಡ ಮ್ಯಾನೇಜರ್ ಇರ್ತಾವಲ್ರಿ, ಎಲ್ಲ ಅವ್ರು ಏನು MLA ಇರ್ತಾವಲ್ರಿ ಲೋಕಲ್ದಾಗ, ಎಲ್ಲ ಅವ್ರು ಬ್ಯಾಂಕ್ ಮ್ಯಾನೇಜರ್ ಎಲ್ಲ ಕಟ್ಕೊಂಡ್ರ ಸರ್. ಅವ್ರು ಯಾರು ಏನೂ ಆಗಿಲ್ಲ, ಗರೀಬ್ರು ಸತ್ತಾರ. 2000 ಮೋದಿ ಮಾಡಿ ನೋಟ್ ಬ್ಯಾನ್ ಮಾಡಿದ್ರು, ಯಾರು ಗರೀಬ್ ಸತ್ತಾರ, ಯಾರು ಇದು ಸತ್ತಿಲ್ರಿ. ಚಲೋ ಮಂದಿ ಯಾರು ಇದು ಆಗಿಲ್ಲ ಸರ್. ಹ್ಯಾಂಗ್ ಬಿ ಲೋಕಸಭೆ ಎಲೆಕ್ಷನ್ ಮತ್ತೆ ಮೋದಿನೇ ಗೆತ್ತೇನೆ ಸರ್. ಹೆಟ್ಟಕ್ಕೆ ಸರ್ ಅವ್ರು ಮೂರನೇ ಸಲ.
ಸರ್ ನಮಗೇನಂದ್ರೆ ಸರ್, ಫಸ್ಟ್ ಆಫ್ ಆಲ್ ಯಾರು ಗೆದ್ದಿತಾರೋ ಯಾವ ಪಕ್ಷ ಅನ್ನೋಕ್ಕಿಂತ ಮುಂಚೆ ನಮ್ಮ ದೇಶ ಭದ್ರತೆಗೆ, ನಮ್ಮ ಶಿಕ್ಷಣ ಭದ್ರತೆಗೆ, ನಮ್ಮ ಮಕ್ಕಳ ಭವಿಷ್ಯಕ್ಕೋಸ್ಕರ ನಮಗೆ ಮೋದಿ ಬೇಕು. ಫಸ್ಟ್ ಆಫ್ ಆಲ್ ಮೋದಿ ಇದ್ರೆ ದೇಶ ಉಳಿತೈತೆ. ರಾಹುಲ್ ಗಾಂಧಿ ಇವ್ರು ಬಂದ್ರೆ ದೇಶ ಖಂಡಿತ ಉಳಿಯೋದಿಲ್ಲ, ಸತ್ಯವಾಗ್ಲೂ ಹೇಳ್ತಾ ಇದ್ದೀನಿ ಇದು. ಯಾಕಂದ್ರೆ ಮೋದಿ, ಯಾಕಂದ್ರೆ ನಮ್ಗೆ ಒಂದ್ ದೇಶ ಕಟ್ಬೇಕಂದ್ರೆ ಮೋದಿಯವರು ಅವರು ಸ್ವಂತಕ್ಕೋಸ್ಕರ ಏನು ಮಾಡ್ಕೊಂಡಿಲ್ಲ. ಈ ಎಲ್ಲ ಯಾವ್ದೇ ಪಕ್ಷದಾಗೋದು ಅವ್ರು ಮಾಡ್ಕೊಂಡಿದಾರೋ ಬಿಟ್ಟಿದಾರೋ ಗೊತ್ತಿಲ್ಲ. ಬಟ್ ಮೋದಿ ಅವರಂದ್ರೆ ಬೇಕು. ನಮ್ ದೇಶದ ಬೆನ್ನೆಲುಬಾಗಿ ರೈತರು ಯಾವ ತರ ಇದ್ದಾರೆ, ಮೋದಿ ನಮಗೂ ಅದೇ ತರ ಇದ್ದಾರೆ. ಅದಕ್ಕೆ ಮೋದಿ ನಮ್ಗೆ ಬೇಕೇ ಬೇಕು ಸರ್.
ಸರ್, ಮೋದಿ ಬಂದು ಇದುವರೆಗೂ 10 ವರ್ಷ ಆಯ್ತು, ಓಕೆನಾ?
ಹಾ ಸರ್, ಹಾ ಸರ್,
ನಿರುದ್ಯೋಗ ಸಮಸ್ಯೆನೂ ಹಾಗೆ ಇದೆ, ಆರ್ಥಿಕವಾಗಿ ಸ್ವಲ್ಪ ಸುಧಾರಿಸ್ಕೊಂಡಿದೆ, ಮತ್ತೆ ಡೆವಲಪ್ಮೆಂಟ್ ಅಲ್ಲಿ ವರ್ಲ್ಡ್ ಅಲ್ಲಿ ಕಂಪೇರ್ ಮಾಡ್ಕೊಂಡ್ರೆ ಫಿಫ್ತ್ ಪ್ಲೇಸ್ ಅಲ್ಲಿ ಇದೀವಿ.
ಹಾ ಸರ್.
ಬಟ್ ಇನ್ನು ಬರೋ ನೆಕ್ಸ್ಟ್ 5 ಇಯರ್ಸ್ ಅಲ್ಲಿ ಏನೇನು ಎಕ್ಸ್ಪೆಕ್ಟ್ ಮಾಡ್ತೀರಾ, ಮತ್ತೆ ನಿರುದ್ಯೋಗ ಸಮಸ್ಯೆ ನಿವಾರಣೆ ಆಗುತ್ತಾ?
ಸರ್ ಓಕೆ ಸರ್, ಇನ್ನೂ ಒಂದ್ 5 ವರ್ಷದಲ್ಲಿ ಸರ್, ಇದು ಸರ್ತಿ ಮೋದಿ ಬಂದ್ರೆ ಸರ್, ಇವಾಗ 5ನೇ ಸ್ಥಾನದಲ್ಲಿ ಇದೆಲ್ಲ ನಮ್ಮ ದೇಶ ವರ್ಲ್ಡ್ ಅಲ್ಲಿ. ಫಸ್ಟ್ ಆಫ್ ಆಲ್ ಹೇಳ್ಬೇಕಂದ್ರೆ ಸರ್, 1ನೇ ಸ್ಥಾನದಲ್ಲಿ ಬರುತ್ತೆ ಅಂತ ನಾನು ಗ್ಯಾರಂಟಿ ಕೊಡ್ತೀನಿ ಸರ್. ಯಾರು ಕೊಡ್ತಾರೋ ಬಿಡ್ತಾರೋ ಗೊತ್ತಿಲ್ಲ ಸರ್, ನಮಗೆ ಮೋದಿ ಭದ್ರತೆ ಬೇಕೇ ಬೇಕು ಸರ್. ನಮಗೆ ಮೋದಿಯಿಂದ ಒಳ್ಳೆ ಕೆಲಸಗಳಾಗಿದಾವೆ ಸರ್ ಮೋದಿಯಿಂದ. ಹೇಳಿ ಸರ್.
ನಮ್ಮ ರಾಜ್ಯದಲ್ಲಿ ಇವತ್ತು ಕಾಂಗ್ರೆಸ್ ಸರ್ಕಾರ ಒಳ್ಳೊಳ್ಳೆ ಸ್ಕೀಮ್ಗಳು ತಂದಿದೆ. ಮಹಿಳೆಯರಿಗೆ ಉಚಿತ ಪ್ರಯಾಣ ಇರ್ಬೋದು, ಮತ್ತೆ ಅವ್ರಿಗೆಲ್ಲ ಪೆನ್ಷನ್ ಬರೋ ರೀತಿ ಇರ್ಬೋದು, ಮತ್ತೆ ಅಕ್ಕಿ ಬರುತ್ತಲ್ಲ ಆ ಥರ ಇರ್ಬೋದು. ಟೋಟಲ್ ನಿಮಗೆ 5 ಸ್ಕೀಮ್ ತಂದ್ಬಿಟ್ಟು ಎಲ್ಲರಿಗೂ ವುಮೆನ್ಗೆ ರಿಲೇಟೆಡ್ ಆಗಿ ಹೆಲ್ಪ್ ಮಾಡ್ತಾ ಇದ್ದಾರೆ. ಅದೇ ತರ ನೀವು ಸೆಂಟ್ರಲ್ ಗೌರ್ಮೆಂಟ್ ಕಡೆಯಿಂದ, ಮೋದಿ ಗೌರ್ಮೆಂಟ್ ಕಡೆಯಿಂದ ನೀವೇನಾದ್ರೂ ಎಕ್ಸ್ಪೆಕ್ಟ್ ಮಾಡ್ತೀರಾ?
ಸರ್ ಇವಾಗ ಎಲ್ಲ ಫ್ರೀ ಮಾಡಿದಾರೆ ಸರ್. ಓಕೆ ಮಾಡ್ಲಿ, ಫ್ರೀ ಬೇಡ ಅಂತಲ್ಲ, ಫ್ರೀ ಮಾಡ್ಲಿ. ಎಜುಕೇಶನ್ ಮಕ್ಳಿಗೆ ಮಾಡ್ಲಿ ಸರ್ ಫ್ರೀ. ನಮ್ಮಂತ ಡ್ರೈವರ್ಗಳು ಸರ್ ಲೋನ್ ಕಟ್ಟಕ್ಕೆ ಒದ್ದಾಡ್ತಿದೀವಿ. ಹಾ ಸರ್, ನಮ್ದು ಏನಿದೆ ಅಂತ ಡ್ರೈವರ್ ಕಷ್ಟ ಡ್ರೈವರ್ಗಳಿಗೆ ಗೊತ್ತು ಸರ್. ಯಾಕಂದ್ರೆ ರಾಜಕಾರಣಿ ಕಷ್ಟ ರಾಜಕಾರಣಿಗೆ ಗೊತ್ತು, ಡ್ರೈವರ್ ಕಷ್ಟ ಡ್ರೈವರ್ ಗೊತ್ತು ಸರ್. ಅದಕ್ಕೋಸ್ಕರ ಸರ್ ಫ್ರೀ ಮಾಡಿದ್ದಾರೆ, ಇಲ್ಲ ಅಂತ ಅದು ಒಳ್ಳೇದೇ ಇದೆ ಸರ್. ವಯಸ್ಸಾದವ್ರಿಗೆ ಮಾಡಿ ಪರವಾಗಿಲ್ಲ, ಚಿಕ್ಕ ಮಕ್ಳಿಗೆ ಮಾಡಿ, ಎಜುಕೇಶನ್ಗೋಸ್ಕರ ಮಾಡಿ, ಡೆವಲಪ್ಮೆಂಟ್ ಆಗುತ್ತೆ, ಪರವಾಗಿಲ್ಲ ಸರ್. ಇದೆಲ್ಲ ನಮ್ಮ ನಾಳೆ ನಾವೇ ಸಲ ಸರ್ ಜವಾಬ್ದಾರಿ ಇದಕ್ಕಾದ್ರೆ ಸರ್. ಸಾಲನ ನಮ್ಮ ಪ್ರತಿಯೊಬ್ಬರ ಮೇಲೆ ಕೂಡ ಸಾಲ ಇದೆ ಇಂಡಿಯಾದಲ್ಲಿ. ಮೋದಿ ಬಂದಾಗಿಂದ ನಮ್ಮ ಸಾಲನ ಥೋಡ ಕಮ್ಮಿ ಆಗಿದೆ, ಹೇಳ್ಬೇಕಂದ್ರೆ ಸ್ವಲ್ಪ ಕಮ್ಮಿ ಆಗಿದೆ ಸರ್. ಅದಕ್ಕೋಸ್ಕರ ಮೋದಿ ಬರಲೇಬೇಕು ಸರ್.